B G education G K ಚಾನಲ್ಗೆ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ಈ ವಿಡಿಯೋದಲ್ಲಿ ನಾವು
ಭಾರತದಲ್ಲಿ ಯುನೆಸ್ಕೋದ ವಿಶ್ವ ಪಾರಂಪರಿಕ ತಾಣಗಳ ಬಗ್ಗೆ ನೋಡೋಣ. ಈಗ ನಾವು ಮಾಡಿದಂಥ ಈ video S D A, F D A, K S ಮತ್ತು ಪಿ ಎಸ್ ಐ ಹಾಗೂ ಪಿ ಡಿ ಒ ಅಷ್ಟೇ ಅಲ್ಲ, ಟಿ ಟಿ ಸಿ ಟಿ ಎಲ್ಲ ಅಭ್ಯರ್ಥಿಗಳಿಗೆ ಅನುಕೂಲಕರವಾದಂಥ ವಿಡಿಯೋ ಆಗಿದೆ. ಬನ್ನಿ, ಈಗ ವಿಶ್ವ ಪಾರಂಪರಿಕ ತಾಣಗಳಲ್ಲಿ ಒಂದಾದ ಅಜಂತದ ಬಗ್ಗೆ ತಿಳಿಯೋಣ.
ಈ ಅಜಂತ ಗುಹೆಯು ಯುನೆಸ್ಕೋ ಪಟ್ಟಿಗೆ ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಸೇರ್ಪಡೆಗೊಂಡಿತ್ತು. ಇದು ಮಹಾರಾಷ್ಟ್ರದ ಔರಂಗಾಬಾದ್ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಇದು ಭಾರತದ ಪ್ರಸಿದ್ಧ ಚಿತ್ರಕಲೆಯನ್ನು ಇದು ಒಳಗೊಂಡಿದೆ. ಅಷ್ಟೇ ಅಲ್ಲ, ಇದು ಗುಪ್ತರ ಕಾಲದಲ್ಲಿ ನಿರ್ಮಾಣಗೊಂಡಂಥ ಒಂದು ಗುಹೆಯಾಗಿದೆ. ಇದು ಒಟ್ಟು ಮೂವತ್ತು ಗುಹೆಗಳನ್ನು ಈ ಅಜಂತದಲ್ಲಿ ನಾವು ಕಾಣುತ್ತೇವೆ.
ಈಗ ಎರಡನೇ ವಿಶ್ವ ಪಾರಂಪರಿಕ ತಾಣವನ್ನು ನೋಡೋಣ. ಎಲ್ಲೋರ ಗುಹೆಗಳು. ಇವು ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ವಿಶ್ವ ಪಾರಂಪರಿಕ ತಾಣಗಳಾಗಿ ಸೇರ್ಪಡೆಗೊಳ್ಳುತ್ತವೆ. ಇದು ಮಹಾರಾಷ್ಟ್ರದ ಔರಂಗಾಬಾದ್ ಜಿಲ್ಲೆಯಲ್ಲಿ ಇದೆ. ಇದು ಕೂಡ ಎಲ್ಲೋರ ಕೂಡ ಮಹಾರಾಷ್ಟ್ರದೇ ಕಂಡುಬರ್ತದೆ, ಔರಂಗಾಬಾದ್ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಇಲ್ಲಿ ಇದು ರಾಷ್ಟ್ರಕೂಟರ ಆಡಳಿತ ಕಾಲದಲ್ಲಿ ಈ ಗುಹೆಯನ್ನು ನಿರ್ಮಿಸಲಾಗಿದೆ. ಇಲ್ಲಿ ಗುಹೆಗಳು ಬೌದ್ಧ, ಹಿಂದೂ ಮತ್ತು ಜೈನ ಧರ್ಮೀಯರಿಗೆ ಸಂಬಂಧಿಸಿದ ಗುಹೆಗಳನ್ನು ಕಾಣುತ್ತೇವೆ.
ಈ ಎಲ್ಲೋರದಲ್ಲಿ ಒಂದರಿಂದ ಹನ್ನೆರಡು ಗುಹೆಗಳು ಬೌದ್ಧ ಧರ್ಮಕ್ಕೆ ಸಂಬಂಧಿಸಿದಾಗಿದ್ದು, ಇನ್ನು ಹದಿಮೂರರಿಂದ ಇಪ್ಪತ್ತೊಂಬತ್ತುವರೆಗೆ ಹಿಂದೂ ಧರ್ಮಕ್ಕೆ ಸಂಬಂಧಿಸಿದಾಗಿವೆ. ಇನ್ನು ಮೂವತ್ತರಿಂದ ಮೂವತ್ತ್ನಾಲ್ಕು ಜೈನ ಧರ್ಮಕ್ಕೆ ಸಂಬಂಧಿಸಿದ ಗುಹೆಗಳನ್ನು ನಾವು ಇಲ್ಲಿ ಕಾಣುತ್ತೇವೆ. ಅಷ್ಟೇ ಅಲ್ಲ, ಒಂದನೇ ಕೃಷ್ಣನ ಹೆಸರಾಂತ ಕೈಲಾಸ ದೇವಾಲಯ ಕೂಡ ಈ ಎಲ್ಲೋರದಲ್ಲಿ ಕಾಣುತ್ತೇವೆ.
ಮೂರನೇ ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸೇರ್ಪಡೆಯಾದ ಆಗ್ರಾ ಕೋಟೆ ನೋಡೋಣ ಈಗ. ಈ ಆಗ್ರಾ ಕೋಟೆಯು ಯುನೆಸ್ಕೋ ಪಟ್ಟಿಗೆ ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಸೇರ್ಪಡೆಗೊಂಡಿತ್ತು. ಇದು ಉತ್ತರ ಪ್ರದೇಶದಲ್ಲಿದೆ. ಅಷ್ಟೇ ಅಲ್ಲ, ಇದು ಯಮುನಾ ನದಿಯ ದಂಡೆಯ ಮೇಲಿದೆ. ಕ್ರಿಸ್ತಶಕ ಹದಿನೈದು ನೂರ ನಾಲ್ಕರಲ್ಲಿ ಸ್ಥಾಪಿಸಲಾಯಿತು. ಇದನ್ನು ಸಿಕಂದರ್ ಲೋಧಿಯಿಂದ ನಿರ್ಮಿಸಲಾಗಿದೆ. ವಿಶ್ವ ಪಾರಂಪರ್ಯ ಪಟ್ಟಿಯಲ್ಲಿ ಸೇರ್ಪಡೆಯಾದ ನಾಲ್ಕನೇ ಸ್ಥಳವೆಂದರೆ ತಾಜ್ ಮಹಲ್. ಈ ತಾಜ್ ಮಹಲ್ ಕೂಡ ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಗೊಂಡಿತ್ತು. ಇದು ಉತ್ತರ ಪ್ರದೇಶದ ಆಗ್ರಾದಲ್ಲಿ ಕಂಡುಬರುತ್ತದೆ. ತಾಜ್ ಮಹಲ್ ಕಟ್ಟಲು ಪ್ರಾರಂಭಿಸಿದ್ದು ಕ್ರಿಸ್ತಶಕ ಹದಿನಾರು ನೂರ ಮೂವತ್ತೊಂದರಲ್ಲಿ. ಇದು ಕೊನೆಯದಾಗಿ ಕ್ರಿಸ್ತಶಕ ಹದಿನಾರು ನೂರ ಐವತ್ತ್ಮೂರರಲ್ಲಿ ಈ ತಾಜ್ ಮಹಲ್ ಕಟ್ಟಡ ಕಾರ್ಯ ಮುಗಿಯುತ್ತದೆ.
ಇದು ಜಗತ್ತಿನ ಏಳು ಅದ್ಭುತಗಳಲ್ಲಿ ಒಂದಾಗಿದೆ. ಈ ತಾಜ್ ಮಹಲ್ ಇಡೀ ಪ್ರಪಂಚದಲ್ಲಿ ಏಳು ಅದ್ಭುತಗಳು ಕಂಡುಬರ್ತಾ, ಅದರಲ್ಲಿ ಕೂಡ ಇದು ಒಂದಾಗಿದೆ ಅಂತ ಹೇಳಲಾಗಿದೆ. ಅಷ್ಟೇ ಅಲ್ಲ, ಈ ತಾಜ್ ಮಹಲನ್ನು ಮೊಘಲರ ಕಾಲದಲ್ಲಿ ಶಹಜಹಾನ್ ತನ್ನ ಪತ್ನಿಯಾದ ಮುಮ್ತಾಜಳ ಮಹಳರ ಸಲುವಾಗಿ ಕಟ್ಟಿಸ್ತಾನ. ಇದು ಮುಂದೆ ಮುಮ್ತಾಜ್ ಮಹಳರ ಗೋರಿಯಾಗುತ್ತದೆ. ಈ ತಾಜ್ ಮಹಲನ್ನು ನಿರ್ಮಿಸಿದ ಶಿಲ್ಪಿ ಯಾರಂದ್ರೆ ಉಸ್ತಾದ್ ಈಸಾ ಅಂತ ನಾವು ಕರೆಯುತ್ತೇವೆ.
ಯುನೆಸ್ಕೋ ಪಾರಂಪರಿಕ ಪಟ್ಟಿಯಲ್ಲಿ ಭಾರತದ ಐದನೇ ಸ್ಥಳ ಯಾವುದೆಂದರೆ ಸೂರ್ಯ ದೇವಾಲಯ. ಈ ಸೂರ್ಯ ದೇವಾಲಯವು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಯುನೆಸ್ಕೋದ ಪಾರಂಪರಿಕ ಪಟ್ಟಿಗೆ ಸೇರ್ಪಡೆಗೊಂಡ ಸ್ಥಳವಾಗಿದೆ. ಇದು ಒಡಿಶಾದ ಕೋನಾರ್ಕದಲ್ಲಿ ಕಂಡುಬರುತ್ತದೆ. ಇದು ಹದಿಮೂರನೇ ಶತಮಾನದಲ್ಲಿ ನಿರ್ಮಾಣವಾದಂಥ, ಪೂರ್ವದ ಗಂಗರ ಕಾಲದಲ್ಲಿ ನಿರ್ಮಾಣವಾದಂಥ ಒಂದು ದೇವಾಲಯವಾಗಿದೆ. ಇದನ್ನು ನಿರ್ಮಿಸಿದವರು ಒಂದನೇ ನರಸಿಂಹದೇವ ಎಂದು ನಾವು ಹೇಳುತ್ತೇವೆ. ಅಷ್ಟೇ ಅಲ್ಲ, ಇದನ್ನು ಬ್ಲ್ಯಾಕ್ ಪಗೋಡ ಎಂದು ಕೂಡ ಕರೆಯುತ್ತಾರೆ. ಇನ್ನು ಎರಡು ಸಾವಿರ ಹದಿನೆಂಟರಲ್ಲಿ ಬಿಡುಗಡೆಗೊಂಡ ಹೊಸ ಹತ್ತು ರೂಪಾಯಿ ನೋಟಿನ ಹಿಂಭಾಗದಲ್ಲಿ ಸೂರ್ಯ ದೇವಾಲಯದ ಚಿತ್ರಣವನ್ನು ನಾವು ಕಾಣುತ್ತೇವೆ.
ವಿಶ್ವ ಪಾರಂಪರ್ಯ ಪಟ್ಟಿಗೆ ಸೇರ್ಪಡೆಗೊಂಡ ಆರನೇ ಸ್ಥಳವೆಂದರೆ ಮಹಾಬಲಿಪುರಂ.
ಇದು ಪಲ್ಲವರ ಕಾಲದಲ್ಲಿ ನಿರ್ಮಾಣಗೊಂಡ ದೇವಾಲಯವಾಗಿದೆ. ಇದು ಯುನೆಸ್ಕೋ ಪಟ್ಟಿಗೆ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಸೇರಿಸಲಾಯಿತು. ಇದು ತಮಿಳುನಾಡಿನಲ್ಲಿ ಕಂಡುಬರುತ್ತದೆ. ಇದು ತಮಿಳುನಾಡಿನ ಕಾಂಚೀಪುರಂನಲ್ಲಿದೆ.
ಈ ಮಹಾಬಲಿಪುರಂ ನಗರವನ್ನು ಒಂದನೇ ನರಸಿಂಹವರ್ಮನು ಕಟ್ಟಿಸುತ್ತಾನೆ. ಇದಕ್ಕೆ ಮೊದಲು ಈತನು ಮಹಾಮಲ್ಲಪುರ ಎಂಬ ನಗರ ಎಂದು ಕರೆದನು. ತದನಂತರ ಈಗಿನ ಕಾಲದಲ್ಲಿ ಇದನ್ನು ಮಹಾಬಲಿಪುರಂ ಎಂದು ಕರೆಯುತ್ತಾರೆ. ಇದು ತಮಿಳುನಾಡಿನ ಕಾಂಚೀವರಂನಲ್ಲಿ ಕಂಡುಬರುತ್ತದೆ. ಇಲ್ಲಿ ಹತ್ತು ಗುಹೆಗಳು ಮತ್ತು ಒಂದೇ ಶಿಲೆಯನ್ನು ಕೊರೆದು ಹತ್ತು ಮಂಟಪಗಳು, ಇಪ್ಪತ್ತು ಗುಹೆಗಳು ಮತ್ತು ಒಂದೇ ಶಿಲೆಯಲ್ಲಿ ಎಂಟು ಜಗತ್ಪ್ರಸಿದ್ಧವಾದ ಕಲ್ಲಿನ ರಥಗಳನ್ನು ಕೂಡ ನಾವು ಕಾಣುತ್ತೇವೆ. ಈ ಮಹಾಬಲಿಪುರಮನ್ನು ದಕ್ಷಿಣ ಭಾರತದ ವಾಸ್ತುಶಿಲ್ಪ ಮತ್ತು ಶಿಲ್ಪಕಲೆಯ ತವರು ಮನೆ ಎಂದು ಕೂಡ ಕರೆಯುತ್ತಾರೆ.
ಮುಂದಿನ ಜಗತ್ಪ್ರಸಿದ್ಧವಾದ ಏಳನೇ ತಾಣವೆಂದರೆ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ. ಇದು ಭಾರತದಲ್ಲಿ ಒಂದು ಅದ್ಭುತವಾದ ರಾಷ್ಟ್ರೀಯ ಉದ್ಯಾನವನ ಆಗಿದೆ. ಈ ಉದ್ಯಾನವನವು ಯುನೆಸ್ಕೋ ಪಟ್ಟಿಗೆ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಸೇರಿಸಲಾಗಿದೆ. ಇದು ಅಸ್ಸಾಂದಲ್ಲಿ ಕಂಡುಬರುತ್ತದೆ. ಈ ರಾಷ್ಟ್ರೀಯ ಉದ್ಯಾನವನದ ವಿಶೇಷತೆ ಎಂದರೆ ಏಕಕೊಂಬಿನ ಗೆಂಡಾಮೃಗಗಳ ತಾಣವಾಗಿದೆ. ಇಲ್ಲಿ ಹತ್ತೊಂಬತ್ತು ನೂರ ಎಂಟರಲ್ಲಿ ಸ್ಥಾಪಿತವಾದ ಮೊದಲ ಮೀಸಲು ಅರಣ್ಯ ಕೂಡ ಇಲ್ಲಿ ನಾವು ಕಾಣುತ್ತೇವೆ.
ಎಂಟನೆಯ ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸೇರ್ಪಡೆಯಾದ ಭಾರತದ ಸ್ಥಳ ನೋಡೋಣ. ಅದು ಮಾನಸ ಅಭಯಾರಣ್ಯ. ಮಾನಸ ಅಭಯಾರಣ್ಯ ಇದು ಯುನೆಸ್ಕೋ ಪಟ್ಟಿಗೆ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಸೇರಿಸಲಾಗಿದೆ. ಇದು ಅಸ್ಸಾಂನಲ್ಲಿ ಕಂಡುಬರುತ್ತದೆ. ಈ ಅಭಯಾರಣ್ಯದಲ್ಲಿ ಹುಲಿ, ಚಿರತೆ, ಗೆಂಡಮೃಗಗಳು ಮತ್ತು ಆನೆಗಳು ಕೂಡ ನಾವು ಕಾಣುತ್ತೇವೆ. ಮಾನಸ ನದಿಯ ದಡ ಮತ್ತು ಭೂತಾನ್ ದೇಶದ ಗಡಿಭಾಗದಲ್ಲಿ ಕಂಡುಬರ್ತಕ್ಕಂಥ ಈ ಅಭಯಾರಣ್ಯವೇ ಮಾನಸ ಅಭಯಾರಣ್ಯ ಆಗಿದೆ. ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸೇರ್ಪಡೆಯಾದ ಭಾರತದ ಒಂಬತ್ತನೇ ಸ್ಥಳವೆಂದರೆ ಚರ್ಚ್ ಮತ್ತು ಕಾನ್ವೆಂಟ್ಸ್. ಇದು ಯುನೆಸ್ಕೋ ಪಟ್ಟಿಗೆ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಸೇರ್ಪಡೆಗೊಂಡಿತ್ತು. ಇವು ಗೋವಾ ರಾಜ್ಯದಲ್ಲಿವೆ. ಈ ಚರ್ಚ್ ಮತ್ತು ಕಾನ್ವೆಂಟ್ಸ್ ಅಂತಕ್ಕಂಥದ್ದು ಗೋವಾ ರಾಜ್ಯದಲ್ಲಿ ಕಂಡುಬರ್ತವೆ. ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಗೋವಾ ರಾಜ್ಯವು ಭಾರತದ ಗಣರಾಜ್ಯಕ್ಕೆ ಸೇರ್ಪಡೆಯಾಗಿ ಪೋರ್ಚುಗೀಸರಿಂದ ವಿಮೋಚನೆಗೊಂಡಿತ್ತು. ಇವುಗಳನ್ನು ಪೋರ್ಚುಗೀಸರು ನಿರ್ಮಿಸಿದರು. ಸೆಂಟ್ ಫ್ರಾನ್ಸಿಸ್ ಜೇವಿಯರ್ ಸಮಾಧಿ ಕೂಡ ಸ್ಥಳ ಇಲ್ಲೇ ಕಂಡುಬರುತ್ತದೆ. ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸೇರ್ಪಡೆಯಾದ ಭಾರತದ ಹತ್ತನೇ ಸ್ಥಳವೆಂದರೆ ಖಜುರಾಹೋ. ಇದು ಯುನೆಸ್ಕೋ ಪಟ್ಟಿಗೆ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಸೇರ್ಪಡೆಗೊಂಡಿತ್ತು. ಇದು ಮಧ್ಯಪ್ರದೇಶದ ಛತ್ತಾಪುರ್ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಚಂದೇಲರ ಆಡಳಿತದಲ್ಲಿ ನಿರ್ಮಾಣಗೊಂಡವು ಯಾವುದು? ಖಜುರಾಹೋ ದೇವಸ್ಥಾನ. ಇಲ್ಲಿಯ ಪ್ರಮುಖ ದೇವಾಲಯ ಖಂಡೇರಾವ ದೇವಾಲಯವಾಗಿದೆ. ಈ ಹಿಂದೂ ದೇವಾಲಯಗಳು ಒಂಬತ್ತರಿಂದ ಹನ್ನೆರಡನೇ ಶತಮಾನದಲ್ಲಿ ನಿರ್ಮಿಸಲ್ಪಟ್ಟಿವೆ ಎಂದು ತಿಳಿದು ಬಂದಿದೆ. ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸೇರ್ಪಡೆಯಾದ ಭಾರತದ ಹನ್ನೊಂದನೇ ಸ್ಥಳವೆಂದರೆ ಹಂಪಿ. ಇದು ತುಂಗಭದ್ರಾ ನದಿ ದಂಡೆಯ ಮೇಲೆ ಕಂಡುಬರುತ್ತದೆ. ಇದು ಯುನೆಸ್ಕೋ ಪಟ್ಟಿಗೆ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಸೇರ್ಪಡೆಗೊಂಡಿತ್ತು. ಇದು ಕರ್ನಾಟಕದಲ್ಲಿ ಕಂಡುಬರುವಂಥ ಒಂದು ಸ್ಥಳವಾಗಿದೆ. ಭಾರತ ಅತಿ ದೊಡ್ಡ ಬಯಲು ಮತ್ತು ವಸ್ತು ಸಂಗ್ರಹಾಲಯವನ್ನು ಈ ಹಂಪಿಯಲ್ಲಿ ಕಾಣುತ್ತೇವೆ. ಅಷ್ಟೇ ಅಲ್ಲ, ಇದು ವಿಜಯನಗರದ ಸಾಮ್ರಾಜ್ಯದ ಕಲಾ ವೈಶಿಷ್ಟ್ಯತೆಗೆ ಇದು ಹೆಸರುವಾಸಿಯಾಗಿದೆ. ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸೇರ್ಪಡೆಗೊಂಡ ಭಾರತದ ಹನ್ನೆರಡನೇ ಸ್ಥಳವೆಂದರೆ ಫತೇಪುರ ಸಿಕ್ರಿ. ಇದು ಯುನೆಸ್ಕೋ ಪಟ್ಟಿಗೆ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಸೇರ್ಪಡೆಗೊಂಡಿತ್ತು. ಇದು ಉತ್ತರ ಪ್ರದೇಶದ ಆಗ್ರಾದಲ್ಲಿ ಕಂಡುಬರುತ್ತದೆ. ಇದನ್ನು ವಿಜಯನಗರವೆಂದು ಕರೆಯಲಾಗುತ್ತದೆ. ಕ್ರಿಸ್ತ ಶಕ ಹದಿನೈದು ನೂರ ಎಪ್ಪತ್ತರಲ್ಲಿ ಅಕ್ಬರ್ನ ಕಾಲದಲ್ಲಿ ಇದು ನಿರ್ಮಾಣಗೊಂಡಿತ್ತು. ಹನ್ನೆರಡು ವರ್ಷಗಳ ಕಾಲ ಈ ನಗರವನ್ನು ನಿರ್ಮಿಸಿದರು. ಕಟ್ಟಡಗಳು ದಿವಾನ್ ಇ ಆಮ್, ದಿವಾನ್ ಇ ಖಾಸಾ, ಪಂಚ ಅರಮನೆ, ಬುಲಂದ ದರ್ವಾಜ್, ಶೇಖ್ ಸಲೀಂ, ಚಿಸ್ತಿಯ ಗೋರಿ, ಜಾಮಿಯಾ ಮಸೀದಿ ಕೂಡ ಇಲ್ಲಿ ಫತೇಪುರ ಸಿಕ್ರಿಯಲ್ಲಿ ಕಂಡುಬರುತ್ತವೆ.
ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸೇರ್ಪಡೆಗೊಂಡ ಭಾರತದ ಹದಿಮೂರನೇ ಸ್ಥಳವೆಂದರೆ ಎಲೆಫೆಂಟ ಗುಹೆ. ಇದು ಯುನೆಸ್ಕೋ ಪಟ್ಟಿಗೆ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಸೇರ್ಪಡೆಗೊಂಡಿತ್ತು. ಇದು ಮಹಾರಾಷ್ಟ್ರದಲ್ಲಿ ಕಂಡುಬರುತ್ತದೆ. ಇದು ಮುಂಬೈಯ ಕರಾವಳಿಯಲ್ಲಿ ಕಂಡುಬರುತ್ತದೆ. ಅಷ್ಟೇ ಅಲ್ಲ, ಕ್ರಿಸ್ತಶಕ ನಾಲ್ಕುನೂರ ಐವತ್ತರಿಂದ ಕ್ರಿಸ್ತಶಕ ಏಳುನೂರ ಐವತ್ತರ ಒಳಗಡೆ ಈ ಎಲಿಫೆಂಟ ಗುಹೆ ನಿರ್ಮಿಸಲಾಗಿದೆ. ಇದು ಎಲಿಫೆಂಟ ದ್ವೀಪದಲ್ಲಿ ಕಂಡುಬರುತ್ತದೆ. ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸೇರ್ಪಡೆಗೊಂಡ ಹದಿನಾಲ್ಕನೇ ಸ್ಥಳವೆಂದರೆ ಪಟ್ಟದಕಲ್ಲು. ಇದು ಯುನೆಸ್ಕೋ ಪಟ್ಟಿಗೆ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಸೇರ್ಪಡೆಗೊಂಡಿತ್ತು. ಇದು ಕರ್ನಾಟಕದಲ್ಲಿ ಕಂಡುಬರುತ್ತದೆ. ಏಳನೇ ಮತ್ತು ಎಂಟನೇ ಶತಮಾನದಲ್ಲಿ ಚಾಲುಕ್ಯರ ಕಾಲದಲ್ಲಿ ಇಲ್ಲಿಯ ಕಲೆಗಳನ್ನು ಕೆತ್ತಲಾಗಿದೆ. ವಿರೂಪಾಕ್ಷ ದೇವಾಲಯದ ಕೆತ್ತನೆ ಕೂಡ ಇಲ್ಲಿ ನಾವು ಕಾಣುತ್ತೇವೆ. ಕ್ರಿಸ್ತ ಶಕ ಏಳುನೂರ ನಲವತ್ತರ ಸಮಯದಲ್ಲಿ ಲೋಕಮಹಾದೇವಿಯವರು ಈ ಪಟ್ಟದಕಲ್ಲನ್ನು ಕಟ್ಟಿಸಿದರು ಅನ್ನತಕ್ಕಂಥ ಮಾಹಿತಿಯನ್ನು ನಾವು ನೋಡುತ್ತೇವೆ. ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸೇರ್ಪಡೆಗೊಂಡ ಹದಿನೈದನೇ ಸ್ಥಳವೆಂದರೆ ಚೋಳರ ದೇವಾಲಯಗಳು. ಈ ಚೋಳರ ದೇವಾಲಯಗಳು ಯುನೆಸ್ಕೋ ಪಟ್ಟಿಗೆ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಸೇರ್ಪಡೆಗೊಂಡವು. ಚೋಳರ ಕಾಲದ ದೇವಾಲಯ ಇದಾಗಿದೆ. ಮೂರು ದೇವಾಲಯಗಳು ಇರುವವು. ಒಂದು ಗಂಗೈಕೊಂಡದ ಚೋಳ ಶಿವ ದೇವಾಲಯ, ಎರಡನೇದು ಐರಾವತೇಶ್ವರ ದೇವಾಲಯ, ಮೂರನೇದು ತಂಜಾವೂರಿನ ಬೃಹದೇಶ್ವರ ದೇವಾಲಯ. ಇವು ಚೋಳರ ಕಾಲದಲ್ಲಿ ಕಂಡುಬಂದಂಥ ದೇವಾಲಯಗಳಾಗಿವೆ. ಇಲ್ಲಿಯ ತನಕ ವಿಶ್ವ ಪಾರಂಪರ್ಯ ಪಟ್ಟಿಯಲ್ಲಿ ಸೇರ್ಪಡೆಗೊಂಡ ಭಾರತದ ಹದಿನೈದು ಸ್ಥಳಗಳು, ಅಂದರೆ ಯಾವ ಯಾವ ಪ್ರದೇಶಗಳು ಯುನೆಸ್ಕೋ ಪಟ್ಟಿಗೆ ಸೇರಿವಂತ ನಾವು ಇಷ್ಟು ತನಕ ನೋಡಿದೆವು. ಈಗ ನಾಲ್ಕು ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ಕೇಳಲಾಗುತ್ತದೆ. ಅದಕ್ಕೆ ಉತ್ತರ ಕೂಡ ನಾವೇ ಹೇಳುತ್ತೀವಿ. ನಂತರ ಐದನೇ ಪ್ರಶ್ನೆ ನಿಮಗಾಗಿರ್ತದೆ. ಆ ಪ್ರಶ್ನೆಗೆ ನೀವೇ ಉತ್ತರಿಸಬೇಕು ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಬರೀಬೇಕು. ಸರಿ, ಈಗ ಮೊದಲನೇ ಪ್ರಶ್ನೆ ಯಾವುದೇ ಅಂತ ನೋಡೋಣ. ಪ್ರಶ್ನೆ ಸಂಖ್ಯೆ ಒಂದು, ಅಜಂತ ಮತ್ತು ಎಲ್ಲೋರದ ಗುಹೆಗಳು ಯಾವ ವರ್ಷದಲ್ಲಿ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಗೊಂಡವು? ಅಜಂತ ಮತ್ತು ಎಲ್ಲೋರದ ಗುಹೆಗಳು ಯಾವ ವರ್ಷದಲ್ಲಿ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಗೊಂಡವು? ನಿಮ್ಮ ಆಯ್ಕೆಗಳು: ಆಯ್ಕೆ ಒಂದು ಹತ್ತೊಂಬತ್ತು ನೂರ ಎಂಬತ್ತ್ಮೂರು, ಆಯ್ಕೆ ಎರಡು ಹತ್ತೊಂಬತ್ತು ನೂರ ಎಂಬತ್ನಾಲ್ಕು, ಆಯ್ಕೆ ಮೂರು ಹತ್ತೊಂಬತ್ತು ನೂರ ಎಂಬತ್ತೈದು, ಆಯ್ಕೆ ನಾಲ್ಕು ಹತ್ತೊಂಬತ್ತು ನೂರ ಎಂಬತ್ತಾರು. ಸರಿಯಾದ ಉತ್ತರ ಆಯ್ಕೆ ಒಂದು ಹತ್ತೊಂಬತ್ತು ನೂರ ಎಂಬತ್ತ್ಮೂರು.
ಎರಡನೇ ಪ್ರಶ್ನೆ, ಉತ್ತರ ಪ್ರದೇಶದಲ್ಲಿ ಕಂಡುಬರುವ ಆಗ್ರಾ ಕೋಟೆಯು ಯಾವ ನದಿಯ ದಡದ ಮೇಲಿದೆ? ಉತ್ತರ ಪ್ರದೇಶದಲ್ಲಿ ಕಂಡುಬರುವ ಆಗ್ರಾ ಕೋಟೆಯು ಯಾವ ನದಿಯ ದಂಡೆಯ ಮೇಲಿದೆ? ನಿಮ್ಮ ಆಯ್ಕೆಗಳು ಈ ರೀತಿಯಾಗಿವೆ. ಆಯ್ಕೆ ಒಂದು ತುಂಗಾ ನದಿ, ಆಯ್ಕೆ ಎರಡು ಗಂಗಾ ನದಿ, ಆಯ್ಕೆ ಮೂರು ಭೀಮಾ ನದಿ, ಆಯ್ಕೆ ನಾಲ್ಕು ಯಮುನಾ ನದಿ. ಸರಿಯಾದ ಉತ್ತರ ಆಯ್ಕೆ ನಾಲ್ಕು ಯಮುನಾ ನದಿ. ಪ್ರಶ್ನೆ ಸಂಖ್ಯೆ ಮೂರು, ಎರಡು ಸಾವಿರದ ಹದಿನೆಂಟರಲ್ಲಿ ಬಿಡುಗಡೆಗೊಂಡ ಹೊಸ ಹತ್ತು ರೂಪಾಯಿ ನೋಟಿನ ಹಿಂಭಾಗದಲ್ಲಿ ಯಾವ ದೇವಾಲಯದ ಚಿತ್ರಣವಿದೆ? ನಿಮ್ಮ ಆಯ್ಕೆಗಳು ಈ ರೀತಿಯಾಗಿವೆ. ಆಯ್ಕೆ ಒಂದು ಸೂರ್ಯ ದೇವಾಲಯ, ಆಯ್ಕೆ ಎರಡು ಚಂದ್ರ ದೇವಾಲಯ, ಆಯ್ಕೆ ಮೂರು ವಿಷ್ಣು ದೇವಾಲಯ, ಆಯ್ಕೆ ನಾಲ್ಕು ಶಿವ ದೇವಾಲಯ. ಸರಿಯಾದ ಉತ್ತರ ಬೇಗ ಬೇಗ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಆಯ್ಕೆ ಒಂದು ಸೂರ್ಯ ದೇವಾಲಯ. ಪ್ರಶ್ನೆ ಸಂಖ್ಯೆ ನಾಲ್ಕು, ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಗೊಂಡ ಕರ್ನಾಟಕದ ಮೊದಲ ಸ್ಥಳ ಯಾವುದು? ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಗೊಂಡ ಕರ್ನಾಟಕದ ಮೊದಲ ಸ್ಥಳ ಯಾವುದು? ನಿಮ್ಮ ಆಯ್ಕೆಗಳು ಹೀಗಿವೆ. ಆಯ್ಕೆ ಒಂದು ಎಲೆಫೆಂಟಾ ಹತ್ತೊಂಬತ್ತು ನೂರ ಎಂಬತ್ತೇಳು, ಆಯ್ಕೆ ಎರಡು ಹಂಪಿ ಹತ್ತೊಂಬತ್ತು ನೂರ ಎಂಬತ್ತಾರು, ಆಯ್ಕೆ ಮೂರು ಪಟ್ಟದಕಲ್ಲು ಹತ್ತೊಂಬತ್ತು ನೂರ ಎಂಬತ್ತೇಳು, ಆಯ್ಕೆ ನಾಲ್ಕು ಪಶ್ಚಿಮ ಘಟ್ಟಗಳು ಎರಡು ಸಾವಿರದ ಹನ್ನೆರಡು. ಸರಿಯಾದ ಉತ್ತರ ಬೇಗ ಬೇಗ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಆಯ್ಕೆ ಎರಡು ಹಂಪಿ ಹತ್ತೊಂಬತ್ತು ನೂರ ಎಂಬತ್ತಾರು. ಐದನೇ ಪ್ರಶ್ನೆ, ಇದು ಕೊನೆಯ ಪ್ರಶ್ನೆ ಆಗಿರುತ್ತದೆ. ಇದು ನಿಮಗಾಗಿರ್ತಕ್ಕಂಥ ಪ್ರಶ್ನೆ. ಈ ಪ್ರಶ್ನೆಗೆ ಯಾರು ಉತ್ತರ ಮಾಡ್ತೀರಿ ನೋಡೋಣ, ಬೇಗ ಬೇಗ ಕಮೆಂಟ್ ಮಾಡಿ ನೋಡೋಣ. ಪ್ರಶ್ನೆ ಹೀಗಿದೆ, ಪಟ್ಟದಕಲ್ಲು ಯುನೆಸ್ಕೋ ಪಟ್ಟಿಗೆ ಯಾವಾಗ ಸೇರ್ಪಡೆಗೊಂಡಿತ್ತು? ಪಟ್ಟದಕಲ್ಲು ಯುನೆಸ್ಕೋ ಪಟ್ಟಿಗೆ ಯಾವಾಗ ಸೇರ್ಪಡೆಗೊಂಡಿತ್ತು? ಆಯ್ಕೆ ಒಂದು ಹತ್ತೊಂಬತ್ತು ನೂರ ಎಂಬತ್ನಾಲ್ಕು, ಆಯ್ಕೆ ಎರಡು ಹತ್ತೊಂಬತ್ತು ನೂರ ಎಂಬತ್ತೈದು, ಆಯ್ಕೆ ಮೂರು ಹತ್ತೊಂಬತ್ತು ನೂರ ಎಂಬತ್ತಾರು, ಆಯ್ಕೆ ನಾಲ್ಕು ಹತ್ತೊಂಬತ್ತು ನೂರ ಎಂಬತ್ತೇಳು. ಸರಿಯಾದ ಉತ್ತರವನ್ನು ಬೇಗ ಬೇಗ ಕಮೆಂಟ್ ಮಾಡಿ ನೋಡೋಣ. Thank you for watching my channel. Like and subscribe. ನಮ್ಮ channel B G education G K channel ಎಂದು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.